ಕೈವಲ್ಯ ಪದ್ಧತಿಯ ಐದನೇ ಸ್ಥಳ ಜ್ಞಾನ ಪ್ರತಿಪಾದನಾ ಸ್ಥಳದಲ್ಲಿ ಅದರಲ್ಲಿ ಸದ್ರೂಪ ವಸ್ತುವನ್ನು ವರ್ಣನೆ ಮಾಡುವಂಥ ಎರಡನೇ ಪದ್ಯವನ್ನು ಹನ್ನೆರಡನೇ ಪದ್ಯವನ್ನು ಹೇಳ್ತಕ್ಕಂಥವರಾದರು. ನೋಡು ನೋಡು ನೀನೇ ಪರವೆಂದು ತತ್ವಗೂಡದೆ ವಿಲಕ್ಷಣನಾಗಿ ನಿಂದು ಅಂತ ಹೇಳಿದರು. ನೋಡು ನೋಡು ಅಂತಂದ್ರೆ ಎರಡು ಸರಿ ಹೇಳಿದರೆ ದ್ವಿರುಕ್ತಿ ಆಕತ್ತೆಲ್ಲ, ಒಂದ ಮಾತನ್ನು ಮತ್ತೊಮ್ಮೆ ಹೇಳಿದ್ರೆ ದ್ವಿರುಕ್ತಿ ದೋಷ ಬರ್ತೈತಲ್ಲ ಅಂತಂದ್ರೆ ವ್ಯವಹಾರದೊಳಗೆ ಅಂಥದ್ದೇನು ನಡೆಯುವುದಿಲ್ಲ. ಆಪತ್ಕಾಲದೊಳಗೆ, ತುರ್ತು ಪರಿಸ್ಥಿತಿಯೊಳಗೆ, ಅವಸರದ ಸಮಯದೊಳಗೆ ಸರಿ ಸರಿ ನಡಿ ನಡಿ ಹೋಗಿ ಹೋಗು ಅಂತ ಹೇಳಿ ನಾವು ಲೌಕಿಕದಲ್ಲಿ ಮಾತಾಡ್ತೀವಿ. ಅದರಂತೆಯೇ ಇಲ್ಲಿ ಸಮಯ ಕಳೆಬೇಡ, ನೀನು ಇನ್ನೊಂದು ಸಮಯಕ್ಕೆ ಇರ್ತೀಯೋ ಇಲ್ಲೋ ಲಘುನ ನಿನ್ನ ನಿಜವನ್ನು ನೀನು ನೋಡು ನೋಡು ನೋಡು, ಅವಸರ ಮಾಡಿ ನೋಡು ಅಂತಂತಾರೆ ಅವ್ರು. ಅಂದ್ರೆ ಏನು, ಸಮಯ ಅನ್ನುವಂಥದ್ದು ನಿಲ್ಲುವುದಿಲ್ಲ, ಓಡ್ತತಿ. ಇದ್ದ ಸಮಯದೊಳಗೆ ನಿನ್ನನ್ನು ನೀನು ನೋಡ್ಕೋಬೇಕು, ಅದಕ್ಕೆ ಅವಸರ ಮಾಡಿ ನೋಡು ಅಂತಂತಾರೆ ಅವ್ರು. ಮತ್ತೆ ಎರಡು ಸರಿಗೆ ಯಾಕೆ ಹೇಳಿದ್ರೆ ಅಂದ್ರೆ ಒಳಗೊಮ್ಮೆ ನೋಡು ಹೊರಗೊಮ್ಮೆ ನೋಡು ಅಂತಂತಾರೆ ಅವ್ರು. ಒಳಗೆ ದೇಹಾದಿಗಳಿಗೆ ಸಾಕ್ಷಿಯಾಗಿ ಒಮ್ಮೆ ನೋಡು, ಹೊರಗೆ ಪಂಚಭೂತಾದಿಗಳಿಗೆ ಸಾಕ್ಷಿಯಾಗಿ ಒಮ್ಮೆ ನೋಡು. ಮುಂದೆ ತತ್ಪದವನ್ನು ನೋಡು ತಂಪದವನ್ನು ನೋಡು ಅಂತ ಎರಡನ್ನೂ ಹೇಳ್ತಕ್ಕಂಥವ್ರು ನಿಜಗುಣರ ಒಂದು ವಿಲಕ್ಷಣತ್ವದ ಒಂದು ಪ್ರಚೋದನೆ. ಎಲ್ಲಿ ಹೇಳಿದರೂ ತತ್ವಂಪದಗಳನ್ನು ಹೇಳಿ ಐಕ್ಯವನ್ನೇ ಹೇಳುವಂಥ ಒಂದು ಚಾಕಚಕ್ಯತೆ ನಿಜಗುಣ ಶಿವಗಳಲ್ಲಿ ಇರ್ತಕ್ಕಂಥದ್ದು. ಒಂದು ನುಡಿಯಿಂದ ಜೀವ ಸಾಕ್ಷಿಯನ್ನು ಹೇಳ್ತಾರ, ಎರಡನೇ ನುಡಿಯಿಂದ ಈಶ್ವರ ಸಾಕ್ಷಿಯನ್ನು ಹೇಳ್ತಾರ, ಮತ್ತು ಮೂರನೇ ನುಡಿಯಿಂದ ಐಕ್ಯವನ್ನು ಹೇಳ್ತಾರೆ. ಈ ರೀತಿಯಾಗಿ ಜ್ಞಾನವನ್ನೇ ತತ್ವಮಸಿ ಮಹಾವಾಕ್ಯವನ್ನೇ ಬೋಧ ಮಾಡ್ತಕ್ಕಂಥದ್ದು ನಿಜಗುಣ ಶಿವಯೋಗಿಗಳ ಒಂದು ಅಪೂರ್ವ ಜ್ಞಾನ. ಅದೇ ರೀತಿಯಾಗಿ ಇಲ್ಲಿ ನೋಡು ನೋಡು ಅಂತಂತಾರೆ. ನೀನು ಅನಾತ್ಮ ವಸ್ತುಗಳು ಕೂಡಿಕೊಂಡು ಅನಾತ್ಮ ವಸ್ತುವೇ ಆಗಿ ನೀನು ಕೂಡಿ, ದೇಹ ಎರಡು ಕೂಡಿಕೊಂಡು ದೇಹವೇ ನಾನಂತ ಹೇಳಿ ತಿಳ್ಕೊಂಡು ನಾನು ಸೊರಗಿದೆ, ಸೊಕ್ಕಿದೆ, ಕಪ್ಪಗಿದ್ದೇನೆ, ಎತ್ತರಿದ್ದೇನೆ, ಗಿಡ್ಡಗಿದ್ದೇನೆ ಅಂತಂತೀವಿ. ಮತ್ತೆ ಪ್ರಾಣಮಯ ಕೋಶವನ್ನು ಕೂಡಿಕೊಂಡು ನಾನು ಹಶು ತೃಷೆಗಳುಳ್ಳವನು ಅಂತ ಹೇಳಿ ನೀ ತಿಳ್ಕೊಂಡಿ. ಆಮೇಲೆ ಮನೋಮಯ ಕೋಶವನ್ನು ನೋಡಿಕೊಂಡು ನಾನು ಸಂಕಲ್ಪ ವಿಕಲ್ಪಗಳನ್ನು ಮಾಡ್ತೀನಿ, ನನಗೇನು ಸ್ಮೃತಿ ಬರುವಲ್ದು, ನನಗೆ ಬಹಳ ತ್ರಾಸ ಅನಿಸೈತಿ, ಮನಸ್ಸಿಗೆ ಭಾಳ ಕೆಟ್ಟ ಅನಿಸೈತಿ ಅಂತ ಮನಸ್ಸು ಕೂಡ್ಕೊಂಡು ನೀನು ಅಂತಿದ್ದಿ. ಅದಕ್ಕೆ ವಿಲಕ್ಷಣ ಆಗಿದ್ದು ನೋಡು ಅಂತಂತಾರೆ ಅವರು. ಆಮೇಲೆ ಬುದ್ಧಿ, ಅಹಂಕಾರ ಇವು ಸಹ ಅಭಿಮಾನದಿಂದ ಆರು ಮರೆವುಗಳಿಂದ ಕೂಡ್ಯಾವ. ಅವುಗಳನ್ನೇ ನಾನು ಮರ್ತೆ ಅರ್ತಿ ಅಂತೀವಿ. ನಾನು ನನ್ನಿಂದಲೇ ಆತು, ನಾನೇ ಮಾಡೋ ಅನ್ನುವಂಥ ಅಭಿಮಾನದಿಂದನೂ ಅಂತೀವಿ. ಆದರೆ ಮಾಡುವಂಥವುಗಳು ಅನಾತ್ಮ ವಸ್ತುಗಳ ಹೊರತಾಗಿ ಮಾಡುವವನು ನೀಡುವವನು ನೀನಲ್ಲ, ಅವ್ರಿಗೆ ವಿಲಕ್ಷಣನಾಗಿ ನೀನದೀದಿ ಅಂಥೇಳಿ ಈಗ ದೇಹದ ಒಳಗೆ ನೋಡು, ಆಮೇಲೆ ದೇಹದ ಹೊರಗೆ ಪಂಚಭೂತಾದಿಗಳು ಜಗತ್ ಸೃಷ್ಟಿ ಅನ್ನುವಂಥದ್ದು ಸತ್ಯವಾಗಿ ಕಾಣ್ತೈತಲ್ಲ, ಅವುಗಳಿಗೆ ನೀನು ಸತ್ಯ, ನೀನು ಅದು ಆ ಜಗತ್ತನ್ನುವಂಥದ್ದು ಹೊರಗೆ ಸತ್ಯವಾಗಿ ತೋರುತ್ತಲ್ಲ, ಅದೇ ಸತ್ಯ ಅಂತ ನೀನು ತಿಳಿದಿದ್ದೀಯ. ಆದರೆ ಅದು ಸತ್ಯ ಅಲ್ಲ. ಯಾಕಂದರೆ ಮೂರು ಕಾಲದಲ್ಲಿ ಇರಬೇಕಾಗಿತ್ತು, ಅದು ನೋಡುವ ಕಾಲದಲ್ಲಿ ಮಾತ್ರ ಐತೆ ಹೊರತಾಗಿ ಸುಷುಪ್ತ ಅವಸ್ಥೆಯಲ್ಲಿ ನೀನು ನೋಡೋದಿಲ್ಲ, ಅದು ಕಾಣೋದಿಲ್ಲ. ಆದ್ದರಿಂದ ಅಲ್ಲಿ ನೋಡು, ಜಗತ್ ಸಾಕ್ಷಿಯಾಗಿ ನೋಡುವೊಮ್ಮೆ, ದೇಹ ಸಾಕ್ಷಿಯಾಗಿ ಒಮ್ಮೆ ನೋಡು, ತ್ವಂಪದ ಶೋಧನ ಮಾಡುವೊಮ್ಮೆ ನೋಡು, ತತ್ಪದ ಶೋಧನ ಮಾಡಿ ಒಮ್ಮೆ ನೋಡು. ಈ ರೀತಿಯಾಗಿ ಅನಾತ್ಮ ವಸ್ತುಗಳು ಕೂಡಿಕೊಂಡು ಅನಾತ್ಮವೇ ನಾನಂತೇಳಿ ತಿಳ್ಕೊಂಡೆ. ಹೆಂಗ ಅಂದ್ರೆ, ಒಬ್ಬ ಕುರುಬ ಕುರಿ ಕಾಯ್ತಿದ್ದ. ಕುರಿ ಕಾಯುವಾಗ ಒಂದು ಹುಲಿ ಮರಿ ಹಾಕಿ ಓಡ್ ಹೋಗಿತ್ತು. ಅದು ಗರ್ಭಾವಸ್ಥೆಯನ್ನು ತ್ಯಾಗ ಮಾಡಿ ನಿತ್ರಾಣ ಆಗಿತ್ತು. ಕುರಿಗಾರ ನಾಯಿ ಬೆನ್ನತ್ತಿ ಓಡಿಸ್ಬಿಟ್ಟು ಆ ಕುರಿ ಮರಿ ಅನ್ನೋಂಥದ್ದು ಬಿಟ್ಟು ಓಡಿ ಹೋಗ್ಬಿಡ್ತು. ಆ ಕುರಿ ಮರಿ ಚಂದ ಐತಿ ಅಂತ ತಿಳ್ಕೊಂಡು ಕುರಿಗಾರ ಅದನ್ನು ತನ್ನ ಕುರಿ ಕೂಡ ತಗೊಂಡು ಹೋಗಿ ಕುರಿ ಹಾಲು ಕುಡಿಸಿ ಕುರಿ ಹಂಗನೆ ಬೆಳೆಸಕತ್ತಿದ. ಭಾಳ ದಿವಸ ಕುರಿಗಳು ಅಂದೇಕ ಇತ್ತಲ್ಲ, ಅದು ನಾನು ಕುರಿ ಅಂತ ತಿಳಿದು ಬಿಡ್ತದೆ. ನಿಜವಾಗಿ ಅದು ಹುಲಿ ಮರಿ. ಕೆಲವು ದಿವಸಗಳ ಮೇಲೆ ಕುರಿಯಾಗಿ ಹುಲ್ಲು ತಿನ್ನೋದು, ಅಲ್ಲಿ ಕುರಿ ಹಾಲು ಕುಡಿಯೋದು, ಕುರಿ ಕೂಡ ಅಡ್ಡಾಡೋದು, ಕುರಿ ಹಂಗ ಒದರೋದು ಮಾಡ್ತಿತ್ತು. ಆವಾಗ ಒಂದು ದಿವಸ ಹುಲಿ ಬಂದು ನೋಡ್ತಿದ್ದು, ಕುರಿಯ ಕೂಡ ನಮ್ಮ ಜಾತಿ ಹುಡುಗದ ಇಲ್ಲೇ, ಹೆಂಗೆ ಮಾಡ್ಬೇಕಂತೇಳಿ ತಿಳ್ಕೊಂಡು ಗುಡುಗು ಹಾಕಿಬಿಡ್ತು. ಗುಡುಗು ಹಾಕಿದ ಕೂಡಲೇ ಎಲ್ಲ ಓಡ್ ಹೊಂಟು, ಇದು ಓಡ್ ಹೊಂಟಿತ್ತು. ಗಪ್ಪನ ಹೋಗಿ ಅದನ್ನ ಹಿಡ್ಕೊಂಡ್ ಬಂತು. ಯಾಕೆ ನನ್ನ ಯಾಕೆ ಹಿಡ್ಕೊಂಬಂದು, ನನ್ನ ಕೊಲ್ಬೇಡ ಮಾರಾಯ ಅಂತ ಹೇಳಿ ನಿಂತಿತ್ತದು. ಅಲ್ಲೋ ಮಾರಾಯ, ನೀನು ಕುರಿ ಕೂಡ ಹೋಗಿ ಕುರಿಯಾಗಿದಿ, ನಿನ್ನನ್ನು ನೀನು ನೋಡು ಒಂದಿಟ್ಟು, ನನ್ನ ರೂಪನ ನೋಡು, ನಿನ್ನ ರೂಪ ನೋಡು, ಕುರಿ ರೂಪನ ನೋಡು. ಕುರಿ ಹಂಗದಾವ ನಿನ್ನಂತೆ ಕೂದ್ಲ ಪಟ್ ಪಟ್ಟಿ ಅದಾವ ಅಲ್ಲಿ? ಇಲ್ಲ. ನನ್ನಂಗ ಪಟ್ ಪಟ್ಟಿ ಅದಾವ, ನನ್ನಂಗ ನೋಡು ನೀನು, ನನ್ನಂಗ ಅದಿದಿ, ಮಕ ಹಂಗದಾವ, ಕಣ್ಣದಾವ, ಕಾಲದಾವ, ಬಣ್ಣ ಹಂಗೈತಿ ಅಂಥೇಳಿ ಎಲ್ಲ ರೀತಿ ತೋರಿಸಿ. ಹೇ ನನಗೆ ಹಂಗ ಇರ್ಬೋದು ಕೂಡ, ನನಗೆ ಸಹ ಅದು ಗೊತ್ತಾಗೋದಿಲ್ಲ ಅಂತಂದಾಗ ಅಲ್ಲಿ ಬಾ ಅಂಥೇಳಿ ಬಾವಿ ಅಂತಿ ಕರ್ಕೊಂಡು ಹೋತು. ಬಾವಿ ಅಂತ ಕರ್ಕೊಂಡು ಹೋಗಿ ನೋಡದ್ರಾಗ ಅಂತ ತಾನು ನಿಂತಿತ್ತು, ಅದು ನಿಂತಿತ್ತು. ಬಾವ್ಯಾಗ ನೀರಾಗ ಅದು ತನ್ನ ಪ್ರತಿಬಿಂಬ ತೋರ್ತು. ಹೌದಲ್ಲ, ನಾನು ನಿನ್ನಂಗದೀನಿ ಅಂತಂತು. ಆಮೇಲೆ ಅದಕ್ಕೂ ಸರಿ ಬರೋದಿಲ್ಲ, ನಾನು ಗುಡುಗು ಹಾಕಿಬಿಡ್ತದು. ನೀನು ನೋಡು, ಗುಡುಗು ಹಾಕಕ್ಕೆ ಪ್ರಯತ್ನ ಮಾಡೋದು, ಗುಡುಗು ಹಾಕಿಬಿಡ್ತದು. ಹೌದಲ್ಲ ಅಂಥೇಳಿ ರೂಪನೂ ಕರೆ ಆತು, ಆಮೇಲೆ ಧ್ವನಿನೂ ಕರೆ ಆತು. ಅವಾಗ ನಾನು ಹುಲಿ ಅಂತ ತಿಳ್ಕೊಂತ. ಹಂಗೆ ಒಂದು ಒಳಗುನು ನೋಡು, ಒಂದು ಹೊರಗುನು ನೋಡು ಅಂತ ಹೇಳಿದ್ರು. ಈ ರೀತಿಯಾಗಿ ವಿಲಕ್ಷಣತ್ವ ಅನ್ನುವಂಥದ್ದನ್ನು ಕಾಣದ ವಿನಃ ನಮಗೆ ಯಾವ ಆತ್ಮ ಸುಖ ಅನ್ನೋದು ತೋರುವುದಿಲ್ಲ.
ಒಮ್ಮೆ ತತ್ವದ ರೂಪದಲ್ಲಿ ಪರಮಾತ್ಮನಿಗೆ ಈಶ್ವರನ ವಿಲಕ್ಷಣನಾಗಿ ನೀನು ಅದಿ ಅನ್ನುವಂಥದ್ದನ್ನು ಪರದಿಂದ ನೋಡು. ದೇಹಾದಿಗಳಿಗೆ, ಪಂಚಕೋಶಾದಿಗಳಿಗೆ, ಅವಸ್ಥಾತ್ರಯಗಳಿಗೆ ನೀನು ಭಿನ್ನದೇನಂತ ಒಮ್ಮೆ ನೋಡು. ಈ ರೀತಿ ನೋಡಿದಾಗ ಸಾಕ್ಷಿ ಅನ್ನುವಂಥದ್ದು ಒಂದು, ಅಲ್ಲಿ ಸಾಕ್ಷಿ, ಇಲ್ಲಿ ಸಾಕ್ಷಿ, ಅದು ನಾಮರೂಪಾತೀತ, ಇಲ್ಲಿ ನಾಮರೂಪಾತೀತ, ಅದು ಅಸ್ಥಿಪಾತಿ ಪ್ರಿಯ, ಇದು ಅಸ್ಥಿಪಾತಿ ಪ್ರಿಯ. ಈ ರೀತಿಯಾಗಿ ಒಂದೇ ಲಕ್ಷಣದವ ವಿರುದ್ಧ ಲಕ್ಷಣಗಳನ್ನು ನೇತಿಗಳಿ ಸಲಕ್ಷಣಗಳನ್ನು ನೀನು ತಿಳಿ. ಈ ರೀತಿಯಾಗಿ ತಿಳಿದರೆ ನಿನ್ನ ನಿಜ ಅನ್ನುವಂಥದ್ದು ಸಾಕ್ಷಾತ್ಕಾರ ಆಕತಿ ಅನ್ನುವಂಥ ನಾಲ್ಕು ನುಡಿಗಳನ್ನು ಮಹಾತ್ಮರು ಹೇಳಿದ್ದಾರೆ. ಅರ್ಪಿಸಿ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ನಮಸ್ಕಾರ.